ಬೆಂಗಳೂರಿನ ಬಿ.ಟಿ.ಎಂ ವಿಧಾನಸಭಾ ಕ್ಷೇತ್ರದ ಈಜಿಪುರ ವೃತ್ತದಲ್ಲಿ ಅದ್ದೂರಿಯಾಗಿ ಮಕರ ಸಂಕ್ರಾಂತಿಯನ್ನ ಆಚರಿಸಲಾಯಿತು. ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರ ಮಾರ್ಗದರ್ಶನದಲ್ಲಿ ಹಾಗೂ ಈಜಿಪುರ ವಾರ್ಡ್ನ ಕಾಂಗ್ರೆಸ್ ಮುಖಂಡರಾದ ಕುಮಾರ್ ಗೌಡ ಅವರ ನೇತೃತ್ವದಲ್ಲಿ ಸಂಕ್ರಾಂತಿ ಹಬ್ಬವನ್ನ ವಿಜೃಂಭಣೆಯಾಗಿ ಆಚರಿಸಿದರು. ಸಾವಿರಾರು ಜನರಿಗೆ ಕಬ್ಬು ಮತ್ತು ಎಳ್ಳು ಬೆಲ್ಲ ಪೊಂಗಲ್ ಅನ್ನು ಮಾನ್ಯ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರು ವಿತರಣೆ ಮಾಡುವ ಮುಖಾಂತರ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿಜೇತರಿಗೆ ಶ್ರೀ ರಾಮಲಿಂಗಾರೆಡ್ಡಿ ಮತ್ತು ಕುಮಾರ್ ಗೌಡ ಅವರು ಎಲ್ಇಡಿ ಟಿವಿ, ವಾಷಿಂಗ್ ಮೆಷಿನ್ ಮತ್ತು ಫ್ರಿಜ್ಗಳನ್ನು ಬಹುಮಾನವಾಗಿ ನೀಡಿದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧಿಗಳಿಗೆ ಸಮಾನಾಂತರ ಬಹುಮಾನಗಳನ್ನು ವಿತರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಕುಮಾರ್ ಗೌಡ, ಸುಜಾತಾ ಕುಮಾರ್ ಗೌಡ ಮತ್ತು ನಾಗರಾಜ್ ಕೆಪಿಡಬ್ಲ್ಯೂಡಿ, ಬ್ರಿಂಟೋ ಉಮಾಶಂಕರ್, ಕಿಂಗ್ಫಿಶರ್ ತಂಡದವರು ಚನ್ನಕೃಷ್ಣ ಹಾಗೂ ಮಹಾದೇವ ಶ್ರೀನಿವಾಸಲು, ಸುರಳಿ, ವಂಶಿ, ಚೇತನ್ ಮತ್ತು ವಿನೋದ್ ಕುಮಾರ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬನ ವಿಜೃಂಭಣೆಯಾಗಿ ಈ ಈಜಿಪುರ 148 ವಾರ್ಡ್ನಲ್ಲಿ ಕುಮಾರಗೌಡರು ನೇತೃತ್ವದಲ್ಲಿ ಹಾಗೂ ಇಲ್ಲಿರುವಂತಹ ಕಾಂಗ್ರೆಸ್ ಮುಖಂಡರು ಎಲ್ಲ ನೇತೃತ್ವದಲ್ಲಿ, ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರು ನೇತೃತ್ವದಲ್ಲಿ ಪ್ರತಿ ವರ್ಷವೂ ಕೂಡ ಅದ್ದೂರಿಯಾಗಿ ಆಚರಿಸುವಂತ ಕಾರ್ಯಕ್ರಮ ಇದು. ಹಾಗೆ ಈ ವರ್ಷನೂ ಕೂಡ ಕಬ್ಬನ್ನ ಕೊಡೋದಾಗ್ಲಿ, ಎಳ್ಳು ಬೆಲ್ಲನ ಕೊಡೋದಾಗ್ಲಿ, ಹಾಗೆ ಪ್ರತಿಯೊಂದು ರಂಗೋಲಿ ಸ್ಪರ್ಧೆಗಳಿಗೆ ಪ್ರೈಸ್ನ ಕೊಡೋದ್ರ ಮೂಲಕ ಈ ಸಂಕ್ರಾಂತಿ ಹಬ್ಬನ ಅದ್ದೂರಿಯಾಗಿ ಆಚರಿಸುವಂತ ಕಾರ್ಯಕ್ರಮನ ಹಲವಾರು ವರ್ಷಗಳಿಂದ ನಮ್ಮ ಸನ್ಮಾನ್ಯ ಶ್ರೀ ರಾಮಲಿಂಗರೆಡ್ಡಿ ಸಾಹೇಬರು ನೇತೃತ್ವದಲ್ಲಿ ನಡೆಸ್ಕೊಂಡು ಬಂದಿದ್ದೀವಿ.
ಮಕರ ಸಂಕ್ರಾಂತಿ ಹಬ್ಬನನ್ನು ಆಚರಿಸೋದಕ್ಕೆ ಪ್ರತಿಯೊಂದು ಹೆಲ್ಪ್ ಮಾಡ್ತಾ ಇದ್ದಾರೆ. ಕಬ್ಬಾಗಿರ್ಬೋದು, ಎಳ್ಳು ಬೆಲ್ಲ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಎಲ್ಲಾನು ಏನ್ ಬೇಕೋ ಅವ್ರ ವ್ಯವಸ್ಥೆ ಮಾಡಿ ಈ ಹಬ್ಬನ ಆಚರಿಸೋದಕ್ಕೆ ನಮಗೆ ಒಂದು ಇದು ಮಾಡಿದ್ದಾರೆ. ಅದಕ್ಕೋಸ್ಕರ ಪ್ರತಿ ಅವ್ರ ಫ್ಯಾಮಿಲಿ ಆಗಿರ್ಬೋದು, ಅವ್ರಿಗಾಗಿರ್ಬೋದು, ಸಾಹೇಬ್ರಿಗಾಗಿ, ಎಲ್ಲ ಲೀಡರ್ಗಳಿಗೂ ಒಳ್ಳೇದಾಗಬೇಕು ಅಂತ ಅಂದ್ಬಿಟ್ಟು ಬೇಡ್ಕೋತಾ ಇದ್ದೀನಿ.
ಸಂಕ್ರಾಂತಿ.